ಕಾಂಗ್ರೆಸ್ ಸರ್ಕಾರ ಇಂಧನ ದರ ಏರಿಸಿರುವುದನ್ನು ಖಂಡಿಸಿ ಕಾರವಾರದಲ್ಲಿ ಬಿಜೆಪಿ ಕಾರ್ಯಕರ್ತರು ಪ್ರತಿಭಟನೆ ನಡೆಸಿ ರಸ್ತೆ ತಡೆ ನಡೆಸಿದರು.
ಪೆಟ್ರೋಲ್ ಮತ್ತು ಡೀಸೆಲ್ ದರ ಏರಿಸಿರುವುದನ್ನು ಖಂಡಿಸಿ ಕಾರವಾರ ಬಿಜೆಪಿಗರು ಕಾರವಾರದ ಸುಭಾಷ್ ಸರ್ಕಲ್ನಲ್ಲಿ ರಸ್ತೆ ತಡೆ ನಡೆಸಿ ಸರ್ಕಾರದ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. ರಾಜ್ಯದಲ್ಲಿ ಅಧಿಕಾರದಲ್ಲಿರುವ ಕಾಂಗ್ರೆಸ್ ನೇತೃತ್ವದ ಸರ್ಕಾರ ತೊಲಗಬೇಕು, ತೈಲ ಬೆಲೆ ಏರಿಸಿರುವುದನ್ನು ತಕ್ಷಣ ಇಳಿಸಬೇಕೆಂದು ಪ್ರತಿಭಟನಾಕಾರರು ಆಗ್ರಹಿಸಿದರು. ಪ್ರತಿಭಟನೆಯಲ್ಲಿ ಜಿಲ್ಲಾಧ್ಯಕ್ಷ ಎನ್ಎಸ್ ಹೆಗಡೆ, ಪ್ರಮುಖರಾದ ನಾಗರಾಜ್ ನಾಯಕ್, ಗ್ರಾಮೀಣಾಧ್ಯಕ್ಷ ಸುಭಾಷ್ ಗುನಗಿ, ನಗರಾಧ್ಯಕ್ಷ ನಾಗೇಶ್ ಕುರುಡೇಕರ್, ನಗರಸಭೆ ಸದಸ್ಯ ಮಾಲಾ ಹುಲಸ್ವಾರ್ ಮತ್ತು ಇತರರು ಮಾತನಾಡಿ ಸರ್ಕಾರದ ವೈಫಲ್ಯದ ಬಗ್ಗೆ ಅಸಮಾಧಾನ ವ್ಯಕ್ತಪಡಿಸಿದರು.
ರಾಜ್ಯ ಕಾಂಗ್ರೆಸ್ ಸರ್ಕಾರಕ್ಕೆ, ಹಗಲು ದರೋಡೆ ಲೂಟಿ ಹೊಡೆಯುವ ಕಾಂಗ್ರೆಸ್ ಸರ್ಕಾರಕ್ಕೆ, ಹಗಲು ಲೂಟಿ ಹೊಡೆಯುವ ರಾಜ್ಯ ಕಾಂಗ್ರೆಸ್ ಸರ್ಕಾರಕ್ಕೆ, ಕೊಳ್ಳು ಗ್ಯಾರಂಟಿ ಕಾಂಗ್ರೆಸ್ ಸರ್ಕಾರಕ್ಕೆ, ಕೊಳ್ಳು ಗ್ಯಾರಂಟಿ ಕಾಂಗ್ರೆಸ್ ಸರ್ಕಾರಕ್ಕೆ.
ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಕೊಳ್ಳೆ ಹೊಡೆಯುವ ರಾಜ್ಯ ಕಾಂಗ್ರೆಸ್ ಸರ್ಕಾರಕ್ಕೆ, ಕೊಳ್ಳೆ ಹೊಡೆಯುತ್ತಿರುವ ರಾಜ್ಯ ಕಾಂಗ್ರೆಸ್ ಸರ್ಕಾರಕ್ಕೆ, ಕೊಳ್ಳೆ ಹೊಡೆಯುತ್ತಿರುವ ರಾಜ್ಯ ಕಾಂಗ್ರೆಸ್ ಸರ್ಕಾರಕ್ಕೆ, ಹಗಲು ದರೋಡೆ ಮಾಡುವ ಕಾಂಗ್ರೆಸ್ ರಾಜ್ಯ ಸರ್ಕಾರಕ್ಕೆ.
ಬಿಜೆಪಿಯ ಜನಪರ ಹೋರಾಟಕ್ಕೆ, ಬಿಜೆಪಿಯ ಜನಪರ ಹೋರಾಟಕ್ಕೆ ಜೈ ಶ್ರೀರಾಮ್, ಜೈ ಶ್ರೀರಾಮ್. ಬಂಧುಗಳೇ, ಪಾರ್ಟಿ ಇವತ್ತು ರಾಜ್ಯಾದ್ಯಂತ ಸಿದ್ದರಾಮಯ್ಯನವರ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಏಕಾಏಕಿ ಡೀಸೆಲ್ ಬೆಲೆ ಮತ್ತು ಪೆಟ್ರೋಲ್ ಬೆಲೆಯನ್ನು ಏರಿಸಿದರ ವಿರುದ್ಧ ಪ್ರತಿಭಟನೆಯನ್ನು ಮಾಡ್ತಾ ಇದೆ. ಬಂಧುಗಳೇ, ಕಳೆದ ಒಂದು ವರ್ಷದಿಂದ ಸುಳ್ಳು ಭರವಸೆಗಳನ್ನು ಕೊಟ್ಟು, ಸುಳ್ಳು ಹೇಳಿ ಅಧಿಕಾರಕ್ಕೆ ಬಂದು ಜನರನ್ನ ದಿಕ್ತಪ್ಪಿಸುವಂತ ಕೆಲಸವನ್ನು ಮಾಡ್ತಾ ಇದೆ.
ಇದು ನಮ್ಮ ಕನ್ನಡ ಭಾಷೆಯಲ್ಲಿ ತೈಲ ಅಂತ ಆಗ್ತದೆ. ತೈಲ ಅಂತ ಹೇಳೋದು ನಮ್ಮ ಲೋಕಲ್ ಭಾಷೆಯಲ್ಲಿ ಎಣ್ಣೆ ಅಂತ ಆಗ್ತದೆ. ನೀವು ಎಣ್ಣೆಯನ್ನ ನಮ್ಗೆ ಹಾಕಿದ್ದೀರಿ. ಆದ್ದರಿಂದ ನಾನು ಹೇಳ್ತಾ ಇದ್ದೀನಿ, 2000 ರೂಪಾಯಿ ಕೊಟ್ಟಿರುವಂತದ್ದು, ಬಸ್ ಫ್ರೀ ಮಾಡಿರುವಂತದ್ದು, ಇನ್ನೇನೋ ನಿಮ್ಮ ಏನು ಫ್ರೀ ಯೋಜನೆಗಳು ಅಂತ ಹೇಳ್ತೀವಲ್ಲ, ಇವೆಲ್ಲವನ್ನ ಒಂದು ಹಾಳೆ ತಗೊಂಡು ಲೆಕ್ಕಕ್ಕೆ ಕೂತ್ಬಿಡೋಣ. ನೀವು ಎಷ್ಟು ಕೊಟ್ರಿ, ಎಷ್ಟು ನಮ್ಮ ಬೋಳನ್ನ ಕೆತ್ತಿದ್ರಿ? ನೀವು ಎಷ್ಟು ನಮಗ್ ಕೊಟ್ರಿ, ಎಷ್ಟು ಬೋಳಿಗೆ ಎಣ್ಣೆ ಹಾಕಿದ್ರಿ? ನೀವು ಎಷ್ಟು ಕೊಟ್ರಿ, ಎಷ್ಟು ಮೋಸ ಮಾಡಿದ್ರಿ? ಹೆಣ್ಮಕ್ಳಿಗೆ ಕೊಟ್ಟಂಗೆ ನಾಟಕ ಆಡಿ ಹೆಣ್ಮಕ್ಳೇ ಬಳಸುವಂತ ಎಲ್ಲ ವಸ್ತುಗಳನ್ನ ತುಟ್ಟಿ ಮಾಡಿರುವ ಸರ್ಕಾರ ಅದು ಏನಾದರೂ ಇದ್ರೆ ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರ. ನಮ್ಮ ಗ್ರಾಮೀಣ ಅಧ್ಯಕ್ಷ ಹೇಳಿದಾಗೆ ಬಹಳ ದಿನ ಈ ಸರ್ಕಾರ ನಿಲ್ಲುವಂತ ಯಾವ ಲಕ್ಷಣವೂ ಸಹಿತ ಇಲ್ಲ. ಆದಷ್ಟು
ಈ ಸಂದರ್ಭದಲ್ಲಿ ಜಿಲ್ಲಾ ಪ್ರಮುಖರು, ನಗರ ಮತ್ತು ಗ್ರಾಮೀಣ ಪ್ರಧಾನ ಕಾರ್ಯದರ್ಶಿಗಳು, ಪದಾಧಿಕಾರಿಗಳು, ನಗರ ಮತ್ತು ಗ್ರಾಮೀಣ ಪ್ರತಿನಿಧಿಗಳು, ವಿವಿಧ ಮೋರ್ಚಾದವರು, ಕಾರ್ಯಕರ್ತರು ಹಾಗೂ ಸಾರ್ವಜನಿಕರು ಭಾಗವಹಿಸಿದರು. Canara Plus News, Karwar.